ಮಹಾಸಂಗ್ರಾಮದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಸರ್ಕಸ್, ರೇವಣ್ಣ ಕುಟುಂಬದ ಆಸ್ತಿಗೆ ಮಂಚು ವ್ಯಂಗ್ಯ, ಮತದಾರರನ್ನ ಹೆದರಿಸಿದ್ರ DC Thammanna. ವೋಟ್ ಮಾಡಿಲ್ಲ ಅಂದ್ರೆ ನಿಮಗೆ ದೇವರು ಒಳ್ಳೇದು ಮಾಡಲ್ಲ, ನೀತಿ ಧರ್ಮ ಇದ್ರೆ ಎಪಿಎಂಸಿ ಮಾರ್ಕೆಟ್ನವರು ವೋಟ್ ಮಾಡಿ. ಈ ರೀತಿಯಾದಂಥ ಮಾತುಗಳು ಕೂಡ ಬರ್ತಿದಾವೆ. ಈಗ ವೋಟ್ ಮಾಡದೇ ಇದ್ರೆ ದೇವರು ನಿಮ್ಗೆ ಒಳ್ಳೆ ಮಾಡೋದು ಒಳ್ಳೇದು ಮಾಡೋದಿಲ್ಲ ಅಂತ, ನೀತಿ ಧರ್ಮ ಇದ್ರೆ ಎಪಿಎಂಸಿ ಮಾರ್ಕೆಟ್ನವರು ವೋಟ್ ಮಾಡಿ ಅಂತ ನಿಖಿಲ್ ಕುಮಾರ್ ಅವರ ಪ್ರಚಾರದ ಸಂದರ್ಭದಲ್ಲಿ ಸಚಿವ DC Thammanna ಗರಂ ಆಗಿದ್ದಾರೆ. ನೀವೊಂದು ವೇಳೆ ಮತ ಹಾಕದೇ ಇದ್ರೆ ದೇವರು ನಿಮಗೆ ಒಳ್ಳೇದು ಮಾಡೋದಿಲ್ಲ. ಆಕ್ರೋಶ ಭರಿತರಾಗಿ ನಿಖಿಲ್ ಪರ ಮತವನ್ನ ಕೇಳಿದ್ದಾರೆ ಸಚಿವ DC Thammanna. ನಿಖಿಲ್ ಅವರ ಪರವಾಗಿ ಪ್ರಚಾರ ಮಾಡಬೇಕಾದ್ರೆ DC Thammanna ಈ ರೀತಿಯಾಗಿ ಹೇಳ್ತಾರೆ, ನೀವೊಂದು ವೇಳೆ ವೋಟ್ ಹಾಕ್ತೇ ಇದ್ರೆ ನಿಮಗೆ ದೇವರು ಒಳ್ಳೇದು ಮಾಡೋದಿಲ್ಲ, ಹಾಳಾಗಿ ಹೋಗ್ತೀರಿ ನೀವು ಅನ್ನೋ ರೀತಿಯಾಗಿ ಹೇಳಿದ್ದಾರೆ. ನಿಮ್ಗೊಂದು ವೇಳೆ ನೀತಿ ಧರ್ಮ ಅನ್ನೋದಿದ್ರೆ ಎ ಪಿ ಎಂ ಸಿ ಮಾರ್ಕೆಟ್ನವರು ಖಂಡಿತ ವೋಟ್ ಮಾಡೇ ಮಾಡ್ತೀರಿ, ಒಂದ್ ವೇಳೆ ಮಾಡದೇ ಇದ್ರೆ ಹಾಳಾಗಿ ಹೋಗ್ತೀರಿ ಅಂತ ಹೇಳಿ ನಿಖಿಲ್ ಪ್ರಚಾರದ ಸಂದರ್ಭದಲ್ಲಿ ಸಚಿವ DC Thammanna ಗರಂ ಆಗಿದ್ದಾರೆ. ಈ ರೀತಿಯಾಗಿ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳು ಹೊರಬರುತ್ತೆ. ಈಗ ವೋಟ್ ಹಾಕ್ತಾ ಇದ್ರೆ ದೇವ್ರು ಒಳ್ಳೇದು ಮಾಡೋದಿಲ್ಲ, ಈ ರೀತಿಯಾದಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆಕ್ರೋಶ ಭರಿತರಾಗಿ DC Thammanna ಈ ಮಾತನ್ನ ಹೇಳಿದ್ದಾರೆ. ಒಂದ್ ವೇಳೆ ನೀವು ವೋಟ್ ಮಾಡದೇ ಇದ್ರೆ ದೇವರು ನಿಮ್ಗೆ ಒಳ್ಳೇದ್ ಮಾಡೋದಿಲ್ಲ, ನೀವು ಹಿಡಿದ ಕೆಲಸ ಎಲ್ಲ ಹಾಳಾಗಿ ಹೋಗುತ್ತೆ ಅನ್ನೋ ರೀತಿಯಾಗಿ ಹೇಳಿದ್ದಾರೆ. ನೀತಿ ಧರ್ಮ ಇದ್ರೆ ಎ ಪಿ ಎಂ ಸಿ ಮಾರ್ಕೆಟ್ನವರು ವೋಟ್ ಮಾಡಿ, ಒಂದ್ ವೇಳೆ ವೋಟ್ ಮಾಡದೇ ಇದ್ರೆ ನಿಮ್ಗೆ ದೇವರು ಆಶೀರ್ವಾದ ಕೊಡೋದಿಲ್ಲ ಅಂತ. ಇನ್ನು Maddur ಇನಲ್ಲಿ ಯಾರು ಅಭಿವೃದ್ಧಿ ಮಾಡಿದ್ದಾರೆ ಹೇಳಿ ಅನ್ನೋದು ಮತ್ತೊಂದು ಪ್ರಶ್ನೆ. ಅಭಿವೃದ್ಧಿಯ ಬಗ್ಗೆ ಈಗ ಟೀಕೆ ಮಾಡ್ತಾ ಇದ್ದಾರೆ, ಆದ್ರೆ ನಿಜವಾಗಿ ಇಲ್ಲಿ ಅಭಿವೃದ್ಧಿಯನ್ನ ಯಾರು ಮಾಡಿರೋದು ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಮಾಡಿರೋದು. ಯಾರು ಟೀಕೆ ಮಾಡ್ತಾರೆ ಅವರು ನನ್ನ ಮುಂದೆ ಬರಲಿ, ಆ ಒಂದು ಪ್ರಶ್ನೆಯನ್ನ ಕೂಡ ಹೇಳಿದ್ದಾರೆ, ಸವಾಲು ಕೂಡ ಹಾಕಿದ್ದಾರೆ. ಇನ್ನು ಅವರು ಟಿವಿ ಮುಂದೆ ಮಾತನಾಡೋದಲ್ಲ, ನನ್ನ ಮುಂದೆ ಬಂದು ಮಾತನಾಡಲಿ. ಟಿವಿ ಮುಂದೆ ಮಾತಾಡೋದ್ರು ಬಹಳಷ್ಟು ಜನರನ್ನ ನಾವು ಕಂಡಿದ್ದೀವಿ, ಆದ್ರೆ ನೇರವಾಗಿ ನನ್ನ ಜೊತೆ ಮುಖಾಮುಖಿಯಾಗಿ ಮಾತಾಡ್ಲಿ. Maddur ಅಭಿವೃದ್ಧಿಗೆ ಹತ್ತು ಕೋಟಿ ತಂದಿದ್ದೇನೆ ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗಾದ್ರೆ ಇವತ್ತು ಪ್ರಚಾರದ ಸಂದರ್ಭದಲ್ಲಿ DC Thammanna ಏನ್ ಹೇಳಿದ್ರು ಬನ್ನಿ ನೋಡೋಣ.
ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲೆಲ್ಲ ಸಣ್ಣ ರಾಜಕೀಯ ಮಾಡ್ಕೊಂಡು ಬಂದು ಇಲ್ಲಿ ದುಡ್ಡು ಮಾಡ್ಕೊಂಡು ಆಟ ಆಡ್ತಾ ಇರ್ತಕ್ಕಂಥವ್ರನ್ನ ಹೇಳ್ಬೇಕು ನೀವು. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ, ಯಾವ ಮಗ ಮಾಡಿದ್ದೀನ್ರಿ? ಹತ್ತು ಕೋಟಿ ತಂದಿದ್ದೀರಲ್ರಿ ಇಲ್ಲಿಗೆ, ಗುಡಿಗೆರೆಗೆ, ನಿಡಗಟ್ಟಿಗೆ ಎಲ್ಲ A P M C market ಅಭಿವೃದ್ಧಿ ಮಾಡೋದಕ್ಕೆ, ರೈತರ ಉದ್ಧಾರಕ್ಕೋಸ್ಕರ ಮಾಡೋದಕ್ಕೆ. ಇವಾಗ ಹಿಂಭಾಗದ ಜಮೀನನ್ನು ಕೂಡ ಗುತ್ತಿಗೆ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ T A P C M S ಇಂದ. ಯಾರು ಮಾಡಿದ್ದಾರೆ, ಯಾಕೆ ಮಾಡಿಲ್ಲ? ಬೇರೆಯವರಾಗಿದ್ದ ತಾಕತ್ತಿದ್ರೆ ಯಾವ್ದು ಮಾಡಿದ್ದಾರೆ ಹೇಳ್ರಿ ಇಷ್ಟು ವರ್ಷದಲ್ಲಿ ಈ Maddur ತಾಲೂಕಿನಲ್ಲಿ. ಅದರಿಂದ ದಯಮಾಡಿ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ, ನೀವೆಲ್ಲ ದುಡ್ದು ಬದುಕುವಂತ ಜನ. ಬೇರೆಯವ್ರು ಇಲ್ಲಿ ಯಾರೋ ಬಂದು ಇಲ್ಲಿ ಭಾಷಣ ಮಾಡ್ಕೊಂಡು ಹೋಗ್ತಾರಲ್ಲ ಅಂತ ಅವ್ರಿಗೆ ಕಿವಿ ಕೊಡಬೇಡಿ. ಮರ್ಯಾದೆಯಿಂದ ಮಾತಾಡೋದು ಕೇಳ್ರಿ ಅವ್ರಿಗೆ.
ತಾಕತ್ತಿದ್ರೆ ಬರ್ಲಿ, ಇಲ್ಲಿ ಎಲ್ಲ ನಿಮ್ ಎದುರುಗಡೆ ಎಲ್ಲ ಚರ್ಚೆ ಮಾಡ್ಲಿ. ಅವ್ರ ಕೊಡುಗೆ ಏನು, ನನ್ ಕೊಡುಗೆ ಏನು, ದೇವೇಗೌಡರು ಕುಡಿ ಕುಮಾರಸ್ವಾಮಿ ಅವ್ರ ಕೊಡುಗೆ ಏನು ಅನ್ನೋದು ನಾನು ಹೇಳ್ತೀನಿ. ಅದು ಬಿಟ್ಬಿಟ್ಟು ಎಲ್ಲೋ ಇಲ್ಲಿ ಟಿವಿ ಮುಂದೆ ನಿಂತ್ಕೊಂಡು ಮಾತಾಡ್ಬಿಟ್ಟು ಇದು ಮಾಡಿ ಟೀಕೆ ಮಾಡುವಂತ ಜನರ ಬೇಕಾದಷ್ಟು ಜನ ನೋಡಿದ್ದೀನಿ. ದಯಮಾಡಿ ನೀವು ಎ ಪಿ ಎಂ ಸಿ ಮಾರುಕಟ್ಟೆಯವರು, ನಿಮ್ಗೆ ಏನಾದ್ರು ನೀತಿ ಇದ್ರೆ, ನಿಯತ್ತಿದ್ರೆ, ಧರ್ಮ ಇದ್ರೆ, ಮಾಡಿರೋ ಕೆಲಸದ ಗುರ್ತಿದ್ರೆ ನೀವೆಲ್ಲರೂ ಕೂಡ ನಿಖಿಲ್ Nikhil Kumaraswamy ಅವ್ರನ್ನ ಬೆಂಬಲಿಸ್ಬೇಕು. ಇಲ್ಲದೆ ಹೋದ್ರೆ ನಿಮಗೆ ದೇವ್ರು ಒಳ್ಳೇದು ಮಾಡೋದಿಲ್ಲ, ನಾನು ಹೇಳ್ತೀನಿ. ಇಲ್ಲದೆ ಹೋದ್ರೆ ಖಂಡಿತವಾಗಿಯೂ ಕೂಡ ದೇವ್ರು ಒಳ್ಳೇದು ಮಾಡೋದಿಲ್ಲ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲೆಲ್ಲ ಸಣ್ಣ ರಾಜಕೀಯ ಮಾಡ್ಕೊಂಡು ಬಂದು ಇಲ್ಲಿ ದುಡ್ಡು ಮಾಡ್ಕೊಂಡು ಆಟ ಆಡ್ತಾ ಇರ್ತಕ್ಕಂಥವ್ರನ್ನ ಹೇಳ್ಬೇಕು ನೀವು. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ, ಯಾವ ಮಗ ಮಾಡಿದ್ದೀನ್ರಿ? ಹತ್ತು ಕೋಟಿ ತಂದಿದ್ದೀರಲ್ರಿ ಇಲ್ಲಿಗೆ, ಗುಡಿಗೆರೆಗೆ, ನಿಡಗಟ್ಟಿಗೆ ಎಲ್ಲ ಎ ಪಿ ಎಂ ಸಿ ಮಾರುಕಟ್ಟೆ ಅಭಿವೃದ್ಧಿ ಮಾಡೋದಕ್ಕೆ, ರೈತರ ಉದ್ಧಾರಕ್ಕೋಸ್ಕರ ಮಾಡೋದಕ್ಕೆ. ಇವಾಗ ಹಿಂಭಾಗದ ಜಮೀನನ್ನು ಕೂಡ ಗುತ್ತಿಗೆ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ T A P C M S ಇಂದ. ಯಾರು ಮಾಡಿದ್ದಾರೆ, ಯಾಕೆ ಮಾಡಿಲ್ಲ? ಬೇರೆಯವರಾಗಿದ್ರೆ ತಾಕತ್ತಿದ್ರೆ ಯಾವ್ದು ಮಾಡಿದ್ದಾರೆ ಹೇಳ್ರಿ ಇಷ್ಟು ವರ್ಷದಲ್ಲಿ ಈ Maddur ತಾಲೂಕಿನಲ್ಲಿ. ಅದರಿಂದ ದಯಮಾಡಿ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ, ನೀವೆಲ್ಲ ದುಡ್ದು ಬದುಕುವಂತ ಜನ. ಬೇರೆಯವ್ರು ಇಲ್ಲಿ ಯಾರೋ ಬಂದು ಇಲ್ಲಿ ಭಾಷಣ ಮಾಡ್ಕೊಂಡು ಹೋಗ್ತಾರಲ್ಲ ಅಂತ ಅವ್ರಿಗೆ ಕಿವಿ ಕೊಡಬೇಡಿ. ಮರ್ಯಾದೆಯಿಂದ ಮಾತಾಡೋದು ಕೇಳ್ರಿ. ಅವ್ರಿಗೆ ತಾಕತ್ತಿದ್ರೆ ಬರ್ಲಿ, ಇಲ್ಲಿ ಎಲ್ಲ ನಿಮ್ ಎದುರುಗಡೆ ಎಲ್ಲ ಚರ್ಚೆ ಮಾಡ್ಲಿ. ಅವ್ರ ಕೊಡುಗೆ ಏನು, ನನ್ ಕೊಡುಗೆ ಏನು, ದೇವೇಗೌಡರು ಕುಡಿ ಕುಮಾರಸ್ವಾಮಿ ಅವ್ರ ಕೊಡುಗೆ ಏನು ಅನ್ನೋದು ನಾನು ಹೇಳ್ತೀನಿ. ಅದು ಬಿಟ್ಬಿಟ್ಟು ಎಲ್ಲೋ ಇಲ್ಲಿ ಟಿವಿ ಮುಂದೆ ನಿಂತ್ಕೊಂಡು ಮಾತಾಡ್ಬಿಟ್ಟು ಇದು ಮಾಡಿ ಟೀಕೆ ಮಾಡುವಂತ ಜನರ ಬೇಕಾದಷ್ಟು ಜನ ನೋಡಿದ್ದೀನಿ. ದಯಮಾಡಿ ನೀವು ಎ ಪಿ ಎಂ ಸಿ ಮಾರುಕಟ್ಟೆಯವರು, ನಿಮ್ಗೆ ಏನಾದ್ರು ನೀತಿ ಇದ್ರೆ, ನಿಯತ್ತಿದ್ರೆ, ಧರ್ಮ ಇದ್ರೆ, ಮಾಡಿರೋ ಕೆಲಸದ ಗುರ್ತಿದ್ರೆ ನೀವೆಲ್ಲರೂ ಕೂಡ ನಿಖಿಲ್ Nikhil Kumaraswamy ಅವ್ರನ್ನ ಬೆಂಬಲಿಸ್ಬೇಕು. ಇಲ್ಲದೆ ಹೋದ್ರೆ ನಿಮಗೆ ದೇವ್ರು ಒಳ್ಳೇದು ಮಾಡೋದಿಲ್ಲ, ನಾನು ಹೇಳ್ತೀನಿ. ಇಲ್ಲದೆ ಹೋದ್ರೆ ಖಂಡಿತವಾಗಿಯೂ ಕೂಡ ದೇವ್ರು ಒಳ್ಳೇದು ಮಾಡೋದಿಲ್ಲ.
ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸುನಿಲ್, DC Thammanna ಅವರು ಮಾತನಾಡ್ತಾ ಬಹಳಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಅದರಲ್ಲೂ ದೇವ್ರು ನಿಮ್ಗೆ ಒಳ್ಳೇದು ಮಾಡೋದಿಲ್ಲ ಅಂತ ಹೇಳಿ ಯಾವ ಸಂದರ್ಭದಲ್ಲಿ ಇವತ್ತು ಆ ಮಾತುಗಳನ್ನು ಹೇಳಿದ್ರು, ಏನ್ ಹೇಳಿದ್ರು ಅಂತಲ್ಲೇ? ಸುನಿಲ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಓಕೆ, ಸಂಪರ್ಕ ಸಾಧ್ಯ ಆಗಿಲ್ಲ. ಈಗ ನೋಡ್ತಾ ಇದ್ರಲ್ಲೇ DC Thammanna ಅವರು ಪ್ರಚಾರ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾತನಾಡಿದ್ರು.